ಇಂತಹ ದೇವಭೂಮಿ ಅಂತ ಕರೆಯುವ, ಬೆಳಕಿನ ದೇಶ ಅಂತ ಕರೆಯುವ ಮತ್ತೊಂದು ನಾಡು ಇಲ್ಲ. ಅಂತಹ ದೇವಭೂಮಿ ಭಾರತದಲ್ಲಿ ಯಾವುದೇ ಕೆಲಸಗಳನ್ನು ಆರಂಭ ಮಾಡುವಾಗ ಈ ರೀತಿ ದೀಪವನ್ನು ಹಚ್ಚುವುದರ ಮೂಲಕವಾಗಿ ನಾವೆಲ್ಲರೂ ಬೆಳಕಿನ ಮಕ್ಕಳು ಎಂಬುದನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ನಮ್ಮ ಹಿರಿಯರೆಲ್ಲ ಈ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಶ್ರೀನಿವಾಸ ಕಲ್ಯಾಣೋತ್ಸವದ ಮೂಲಕವಾಗಿ ಭಾರತ ಹಿಂದಿನಂತೆಯೇ ಮತ್ತೆ ವಿಶ್ವಗುರುವಾಗಿ, ಭಾರತ ಮಾತೆ ವಿಶ್ವಮಾತೆಯಾಗಿ ಜಗತ್ತಿನ ಪೀಠದಲ್ಲಿ ಕುಳ್ಳಿರಿಸಬೇಕು ಎಂಬ ಸಂಕಲ್ಪದೊಂದಿಗೆ ಹಿಂದವಿ ಸಾಮ್ರಾಜ್ಯದ ಕನಸನ್ನು ಕಂಡ ಛತ್ರಪತಿ ಶಿವಾಜಿಯ ಜೀವನದ ನೆನಪುಗಳನ್ನು ಮಾಡಿಕೊಳ್ಳುತ್ತಾ ಈ ಉತ್ಸವ ಕಳ ಕಳೆದ ಕೆಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಅದರಂತೆಯೇ ಈ ವರ್ಷವೂ ಕೂಡ ಇನ್ನೂ ವಿಜೃಂಭಣೆಯಿಂದ ಆಚರಿಸಬೇಕು ಎಂಬ ಸಂಕಲ್ಪವನ್ನು ತೊಟ್ಟಿದ್ದೀರಿ. ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಸಂಕಲ್ಪವಾಗಿದೆ. ಮಹಾಲಿಂಗೇಶ್ವರನ ಕೃಪೆಯಿಂದ ಎಲ್ಲವೂ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನೆರವೇರುತ್ತೆ ಎಂಬ ನಂಬಿಕೆ ನಮ್ಮೆಲ್ಲರದು. ಎಲ್ಲರಿಗೂ ಮಂಗಳವಾಗಲಿ.
Puttur ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇಪ್ಪತ್ತ ಒಂಬತ್ತು ಮತ್ತು ಮೂವತ್ತನೇ ತಾರೀಕಿಗೆ ದೇವಾಲಯದ ದೇವರುಮಾರು ಗದ್ದೆಯಲ್ಲಿ ನಡೆಯುವಂತಹ ಮೂರನೇ ವರ್ಷದ Srinivasa Kalyanotsava ಸಂಘ ಶತಾಬ್ದಿಯ ನಿಮಿತ್ತ ನಡೆಯತಕ್ಕಂತಹ ಸಾಮೂಹಿಕ ವಿವಾಹ ಮತ್ತು ಹಿಂದವಿ ಸಾಮ್ರಾಜ್ಯೋತ್ಸವದ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಬೆಳಗಿಸಿ ಈ ಕಾರ್ಯಾಲಯವನ್ನ ಉದ್ಘಾಟಿಸಿ ನಾಳಿನ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದಂತ ಭಾರತ ಪರಿಕ್ರಮ ಯಾತ್ರೆಯ ರೂವಾರಿಗಳು ಬರಿಗಾಲಿನಲ್ಲಿ ಸುಮಾರು ಹದಿನೈದು ಸಾವಿರ ಕಿಲೋಮೀಟರ್ನನ್ನ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಧರ್ಮ ಜಾಗೃತಿಯ ಮತ್ತು ಸಂಘದ ಆದರ್ಶಗಳನ್ನ ಸಮಾಜದಲ್ಲಿ ಜೋಡಿಸಿ ಇವತ್ತು ಇಡೀ ದೇಶದ ಜನರ ಜನಮಾನಸದಲ್ಲಿ ಇರತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂತಹ ಸೀತಾರಾಮ ಕೆದಿಲಾಯರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಸಮಿತಿಯ ಪದಾಧಿಕಾರಿಗಳೇ, ಮೂರನೇ ವರ್ಷದ ಕಲ್ಯಾಣೋತ್ಸವದಲ್ಲಿ ನಾವೆಲ್ಲ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಕಲ್ಯಾಣೋತ್ಸವವನ್ನ ಮಾಡಿ ಈ ಕಲ್ಯಾಣೋತ್ಸವದ ಮುಖಾಂತರ ಲೋಕ ಕಲ್ಯಾಣ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನ ಮಾಡಿದ್ದೇವೆ. ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ಆ ಸಂಘ ಶತಾಬ್ದಿಯ ನೆನಪು ಶಾಶ್ವತವಾಗಿ ಉಳಿಬೇಕು ಅನ್ನುವಂತಹ ಕಲ್ಪನೆ ಮತ್ತು ಇಡೀ ಹಿಂದೂ ಸಮಾಜ ಇವತ್ತು ತಲೆ ಎತ್ತಿ ಬದುಕತಕ್ಕಂತಹ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂತಹ ತೊಂಬತ್ತೊಂಬತ್ತು ವರ್ಷಗಳ ಸುದೀರ್ಘವಾಗಿರ್ತಕ್ಕಂತಹ ಹಿಂದೂ ಸಮಾಜದ ಕೆಲಸವನ್ನ ಮಾಡಿರ್ತಕ್ಕಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಿಂತನೆಯನ್ನ ಸಾಕಾರಗೊಳಿಸಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಸರಳವಾಗಿರ್ತಕ್ಕಂತಹ ಆ ಮದುವೆಯ ಮುಖಾಂತರ ಈ ಕಾರ್ಯವನ್ನ ನಡೆಸುವಂತಹ ಸಂಕಲ್ಪವನ್ನ ಮಾಡಿದ್ದೇವೆ. ಜೊತೆಗೆ ಹಿಂದೂ ಸಮಾಜಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಟ್ಟು ಸಮಾಜದಲ್ಲಿ ಇವತ್ತು ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಕಾರ್ಯವನ್ನ ನಿರ್ವಹಿಸತಕ್ಕಂತಹ ಕಾರ್ಯಕರ್ತರಿಗೆ ಕ್ಷಾತ್ರ ತೇಜಸ್ಸನ್ನ ತುಂಬಬೇಕು ಅನ್ನುವಂತಹ ಯೋಜನೆ ಅಡಿಯಲ್ಲಿ ಎರಡು ಜಿಲ್ಲೆಗಳ ಪೇಜಾವರ ಸ್ವಾಮೀಜಿಗಳು, ರಾಘವೇಶ್ವರ ಸ್ವಾಮೀಜಿಯವರ ಉಪಾಧಿಯಾಗಿ ಹನ್ನೆರಡು ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಆ ಹಿಂದವಿ ಸಾಮ್ರಾಜ್ಯೋತ್ಸವದ ಸಭೆ ಕೂಡ ನಡೀಲಿಕ್ಕಿದೆ. ಒಟ್ಟಾರೆಯಾಗಿ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯವನ್ನ ತುಂಬತಕ್ಕಂತಹ ಮತ್ತು ಸಮಾಜದ ಮುಂದಿರತಕ್ಕಂತಹ ನಾನಾ ಸವಾಲುಗಳಿಗೆ ಹಿಂದೂ ಸಮಾಜ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಂಘಟಿತವಾಗಿ ಉತ್ತರವನ್ನ ಕೊಡುವುದಕ್ಕೆ ಸಿದ್ಧವಾಗಿದೆ ಅನ್ನತಕ್ಕಂತಹ ಸಂದೇಶವನ್ನ ಕೂಡ ಕೊಡತಕ್ಕಂತಹ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಮತ್ತು ಜಿಲ್ಲೆಯ ಮಹಾಜನತೆ ಈ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ, ತಿರುಪತಿಯ ಶ್ರೀನಿವಾಸನ ಆಶೀರ್ವಾದ ಮತ್ತು ಸೀಮಾಧಿಪತಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜನರ ಸಹಕಾರದ ಜೊತೆಗೆ ನಡೀಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಇವತ್ತಿನ ಈ ಕಾರ್ಯವನ್ನ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥ ಸೀತಾರಾಮ ಕೆದಿಲಾಯರ ಆ ಯೋಚನೆ ಮತ್ತು ಅವರ ಆದರ್ಶಗಳನ್ನ ನಾವೆಲ್ಲರೂ ಮೈಗೂಡಿಸಿಕೊಂಡಾಗ ನಮ್ಮ ಜನ್ಮದ ಸಾರ್ಥಕತೆಯನ್ನ ಪಡಿಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಉಳಿದಿರತಕ್ಕಂತಹ ದಿವಸಗಳಲ್ಲಿ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಪೂರ್ವ ತಯಾರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ, ಈ ಕಾರ್ಯ ಹಿಂದೂ ಸಮಾಜದ ಕಾರ್ಯ, ಈ ಕಾರ್ಯ ಧರ್ಮವನ್ನ ಉಳಿಸತಕ್ಕಂತ ಕಾರ್ಯ, ಈ ಕಾರ್ಯ ಇಡೀ ಸಮಾಜವನ್ನ, ಹಿಂದೂ ಸಮಾಜವನ್ನ ಒಗ್ಗೂಡಿಸತಕ್ಕಂತ ಕಾರ್ಯ ಅನ್ನತಕ್ಕಂತ ಸಂಕಲ್ಪದ ಜೊತೆಗೆ ನಾವೆಲ್ಲರೂ ಜೊತೆ ಜೊತೆಯಾಗಿ ಹೆಜ್ಜೆಯನ್ನು ಇಡೋಣ ತಕ್ಕಂತ ಆಶಯದ ಜೊತೆಗೆ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಪ್ರಾತಸ್ಮರಣೀಯರಾದಂತಹ ಹಿರಿಯರು ಶ್ರೀ ಸೀತಾರಾಮ ಕೆದಿಲಾಯರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇದೊಂದು ಸುದಿನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪರಿಕ್ರಮವನ್ನು ಮಾಡಿದ ಪರಾಕ್ರಮಿ ಸೀತಾರಾಮ ಕೆದಿಲಾಯರು. ತನ್ನ ಈ ವಯಸ್ಸಿನಲ್ಲಿಯೂ ಕೂಡ ಬರಿಗಾಲಿನಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಯಾವುದೇ ಅಪೇಕ್ಷೆ ಇಲ್ಲದೆ ಯಾವುದೇ ರಾಜಕೀಯ ಲಾಭಕ್ಕೋಸ್ಕರ ಅಂತೂ ಖಂಡಿತ ಅಲ್ಲ, ಸಮಾಜವನ್ನ ಒಟ್ಟುಗೂಡಿಸಬೇಕು ಅಂತ ಹೇಳುವ ಚಿಂತನೆ ಅಡಿಯಲ್ಲಿ ಪರಿಕ್ರಮ ಅಂತ ಹೇಳಿ, ಪರಿಕ್ರಮ ಅಂತ ಹೇಳಿದ್ರೆ ದೇವರಿಗೆ ನಾವು ಸುತ್ತು ಬರುವುದಕ್ಕೆ ಪರಿಕ್ರಮ ಅಂತ ಹೇಳ್ತೇವೆ. ನಾವು ದೇವಸ್ಥಾನಕ್ಕೆ ಸುತ್ತು ಬರ್ತೇವೆ ಬರೇಗಾಲಲ್ಲಿ, ಆದ್ರೆ ಇವರು ದೇಶಕ್ಕೆ ಸುತ್ತು ಬಂದವರು. ಅಂತಹ ಒಬ್ಬ ಆ, ಮಹಾನ್ ಹಿರಿಯರು, ಅವರ ಕೈಯಿಂದ ಇಂದು ಈ ನಮ್ಮ ಕಲ್ಯಾಣೋತ್ಸವದ ಕಚೇರಿ ಉದ್ಘಾಟನೆಗೊಂಡಿಕೊಂಡಿರುವಂಥದ್ದು ಅತ್ಯಂತ ಆ, ಒಂದು ಶ್ಲಾಘನೀಯವಾದಂತಹ ಕೆಲಸ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಯಕ್ರಮದ ಆ, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಮೂರು ದಿನಗಳು ಇನ್ನು ಹತ್ತಿರ ಬರ್ತಾನೆ ಇದೆ. ಒಂದೊಂದೇ ಹೆಜ್ಜೆಗಳನ್ನು ನಾವು ಮುಂದೆ ಇಡ್ತಾ ಇದ್ದೇವೆ. ಈಗಾಗಲೇ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೋರಿದ್ದೇನೆ, ಇನ್ನೂ ಕೋರ್ತೇನೆ ಸಹಕಾರ, ಹೆಚ್ಚಿನ ಸಹಕಾರವನ್ನು ಕೋರ್ತೇನೆ. ಹೆಚ್ಚಿನ ಸಮಯವನ್ನ, ನಿಮ್ಮ ಸಮಯವನ್ನು ನಾವು ತಕೊಳ್ಳಿಕ್ಕೆ ಆ, ಇಚ್ಛೆ ಪಡುವುದಿಲ್ಲ. ಕಾರ್ಯಕ್ರಮಕ್ಕೆ ಬಂದಂತಹ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಸಾಷ್ಟಾಂಗ ನಮಸ್ಕರಿಸುತ್ತಾ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗಣ್ಯರುಗಳೇ ಹಾಗೂ ಸೇರಿರುವಂತಹ ಎಲ್ಲ ಬಂಧುಗಳೇ, ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ವತಿಯಿಂದ ಜರಗತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಸಾಮೂಹಿಕ ವಿವಾಹ ಮತ್ತು ಹಿಂದವಿ ಸಾಮ್ರಾಜ್ಯೋತ್ಸವ ಇದೇ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಜರಗಲಿಕ್ಕಿದೆ. ದೇವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೆಯಲಿ ಅಂತ ಹೇಳುವಂತಹ ಪ್ರಾರ್ಥನೆಯ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮೊನ್ನೆ ಚಪ್ಪರ ಮುಹೂರ್ತವನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಹಿನ್ ಈ ಕಾರ್ಯಾಲಯವನ್ನು ಸಮೇತ ನಾವು ಉದ್ಘಾಟನೆ ಮಾಡಬೇಕು ಅಂತ ಹೇಳುವಂಥ ಒಂದು ತೀರ್ಮಾನ ಇತ್ತು. ಆದರೆ ಮಹಾಲಿಂಗೇಶ್ವರ ಮತ್ತು ಶ್ರೀನಿವಾಸ ದೇವರ ತೀರ್ಮಾನ ಏನಿತ್ತು ಅಂತ ಕೇಳಿದ್ರೆ, ಅದು ನಮ್ಮ ನಾಯಕರಾಗಿರತಕ್ಕಂಥ Arun Puttila ಹುಟ್ಟಿಹಬ್ಬದ ದಿವಸವೇ ಈ ಕಾರ್ಯಾಲಯ ಉದ್ಘಾಟನೆ ಆಗಬೇಕು ಅಂತ ಹೇಳುವಂಥದ್ದು ತೀರ್ಮಾನ ತೀರ್ಮಾನ ಆಗಿತ್ತು. ಹಾಗಾಗಿ ಇವತ್ತಿಗೆ ಆ ಸಮಯ ಕೂಡಿ ಬಂದಿದೆ. ಆ ದೇವರ ಆಶೀರ್ವಾದದಿಂದ, ಶ್ರೀನಿವಾಸ ದೇವರ ಪರಿಪೂರ್ಣವಾಗಿರುವಂತಹ ಆಶೀರ್ವಾದದಿಂದ ನಾಡ್ದು ನಡೆಯತಕ್ಕಂತಹ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಸಾಮೂಹಿಕ ವಿವಾಹ ಮತ್ತು ಯತಿವರೇಣ್ಯರ ನೇತೃತ್ವದಲ್ಲಿ ನಡೆಯತಕ್ಕಂತಹ ಹಿಂದವಿ ಸಾಮ್ರಾಜ್ಯೋತ್ಸವ ನಾ ಭೂತೋ ನ ಭವಿಷ್ಯತಿ ಅಂತ ಹೇಳುವಂತಹ ರೀತಿಯಲ್ಲಿ ಜರಗಲಿ ಅಂತ ಹೇಳುವಂತಹ ಮಾತಿನೊಂದಿಗೆ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ.
ನಡೀತಾ ಇದೆ.
Srinivasa Kalyanotsava, ಸಾಮೂಹಿಕ ವಿವಾಹ, ಹಿಂದವಿ ಸಾಮ್ರಾಜ್ಯೋತ್ಸವ. ಹಿಂದೂ ಸಮ್ ಸಮಸ್ತ ಹಿಂದೂ ಸಮಾಜದ ಒಳಿತಿಗಾಗಿ ನಡೆಯುವಂತಹ ಈ ಕಾರ್ಯಕ್ರಮ. ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎರಡು ಶ್ರೀನಿವಾಸ ಕಲ್ಯಾಣೋತ್ಸವ ತಮ್ಮೆಲ್ಲರ ಸಹಕಾರದಿಂದ ನಾ ಭೂತೋ ನಾವು ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ನಡೆದಿದೆ. ಮೂರನೇ ಸಲ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ. ಎರಡು ಸಲಕ್ಕಿಂತಲೂ ಹೆಚ್ಚಿನ ಹಿಂದೂ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಭಾಗವಹಿಸುವುದರ ಮುಖಾಂತರ ಅತ್ಯಂತ ಯಶಸ್ವಿಗೊಳಿಸಬೇಕಂತ ಎಲ್ಲರನ್ನ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಭಾರತ್.